ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಹುಲ್ ಗಾಂಧಿಯವರು ಬಿ ಜೆ ಪಿ ಮತ್ತು ಎಲೆಕ್ಷನ್ ಕಮಿಷನ್ ಮೇಲೆ ಒಂದು ಗಂಭೀರವಾಗಿರುವಂತಹ ಆರೋಪವನ್ನು ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಏನು ಆ ಆರೋಪ ಅಂದರೆ, ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಬಿ ಜೆ ಪಿ ಮತ್ತು ಚುನಾವಣಾ ಆಯೋಗ ಇಬ್ಬರೂ ಸೇರಿಕೊಂಡು ಕರ್ನಾಟಕದಲ್ಲಿ ಬಹುದೊಡ್ಡ ಅಕ್ರಮವನ್ನು ಮಾಡಿದ್ದಾರೆ, ಗೊತ್ತಿಲ್ಲದ ಹಾಗೆ ಹೆಸರುಗಳನ್ನು ಸೇರಿಸಿದ್ದಾರೆ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹೊಸದಾಗಿರುವಂತಹ ಹೆಸರು ಸೇರ್ಪಡೆ ಆಗಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪ ಮಾಡಿದ್ರು. ಅದರ ಜೊತೆಗೆ ಇಲ್ಲಿನ ಕರ್ನಾಟಕದ ರಾಜಕಾರಣಿಗಳು ಕೂಡ ರಾಹುಲ್ ಗಾಂಧಿಯವರು ಮಾಡಿದಂತಹ ಆ ಆರೋಪಕ್ಕೆ ಬಹಳ ಅಂದರೆ ಬಹಳ ಮುಗಿಬಿದ್ರು. ಈಗ ಇದೆಲ್ಲದಕ್ಕೂ ಕೂಡ ಚುನಾವಣಾ ಆಯೋಗ ಉತ್ತರ ಕೊಟ್ಟಿದೆ. ಚುನಾವಣಾ ಆಯೋಗ ಕೊಟ್ಟ ಉತ್ತರದಿಂದ ರಾಹುಲ್ ಗಾಂಧಿಯವರು ಶಾಕ್ ಆಗಿದ್ದಾರೆ. ಅದರ ಜೊತೆಗೆ ಬಿಹಾರ ಎಲೆಕ್ಷನ್ನಲ್ಲಿ ಒಂದು ಬಹುದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರಾಹುಲ್ ಗಾಂಧಿ ಮತ್ತು ಆರ್ ಜೆ ಡಿ ಎಲ್ಲವೂ ಕೂಡ ನಿಂತಿದೆ. ಹಾಗಾದರೆ ಗೆಳೆಯರೆ, ಏನಾಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಹುಲ್ ಗಾಂಧಿಯವರು ಕರ್ನಾಟಕದ ಲೋಕಸಭಾ ಚುನಾವಣಾ ವಿಚಾರವಾಗಿ ಒಂದಷ್ಟು ಆರೋಪಗಳನ್ನು ಮಾಡಿದ್ರು. ಮಹಾರಾಷ್ಟ್ರದ ವಿಧಾನಸಭೆ ಚುನಾವಣೆಯ ವಿಚಾರವಾಗಿಯೂ ಕೂಡ ಆರೋಪವನ್ನು ಮಾಡಿದ್ರು. ಏನು ಆ ಆರೋಪ ಅಂದರೆ, ಚುನಾವಣೆಯಲ್ಲಿ ಬಹಳ ದೊಡ್ಡ ಅಕ್ರಮ ನಡೆದಿದೆ, B J P election commission ಜೊತೆ ಸೇರಿಕೊಂಡು ಈ ಅಕ್ರಮದಲ್ಲಿ ಭಾಗಿಯಾಗಿದೆ, ಎಲೆಕ್ಷನ್ ಕಮಿಷನ್ ಕೂಡ ಈ ಅಕ್ರಮಕ್ಕೆ ಬಿ ಜೆ ಪಿಗೆ ಸಾಥ್ ಕೊಟ್ಟಿದೆ, ಸಾವಿರಾರು ಹೆಸರುಗಳು ಇಲ್ಲಿ ಆ್ಯಡ್ ಆನ್ ಆದವು, ಅಂದರೆ ಮತದಾರರ ಪಟ್ಟಿಗೆ ಸಾವಿರಾರು ಹೆಸರುಗಳು ಹೊಸದಾಗಿ ಸೇರ್ಪಡೆಯಾದವು. ಒಂದಷ್ಟು ಹೆಸರುಗಳು ಈಗಾಗ ಇದ್ರೂ ಕೂಡ ಆ ಹೆಸರುಗಳನ್ನು ಡಿಲೀಟ್ ಮಾಡಲಾಗಿದೆ. ಮತದಾರರ ಪಸ್ ಪಟ್ಟಿ ಪರಿಷ್ಕರಣಾ ಸಮಯದಲ್ಲಿ ಈ ಎಲ್ಲ ಅಕ್ರಮಗಳು ನಡೆದಿದೆ, ಅದು ಕರ್ನಾಟಕದ ಚುನಾವಣೆಯಲ್ಲಿ ನಮಗೆ ಎಫೆಕ್ಟ್ ಆಗಿದೆ ಅನ್ನುವ ಆರೋಪವನ್ನು ಮಾಡಿದರು. ಈಗ ಚುನಾವಣಾ ಆಯೋಗ ಒಂದು ಉತ್ತರವನ್ನು ಕೊಟ್ಟಿದೆ. ರಾಹುಲ್ ಗಾಂಧಿ ಅವರಿಗೆ ಶಾಕ್ ಅನ್ನುವಂತಹ ಉತ್ತರವನ್ನು ಕೊಟ್ಟಿದೆ. ಏನು ಆ ಉತ್ತರ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಚುನಾವಣಾ ಪ್ರಕ್ರಿಯೆ ಹೇಗೆ ಇರುತ್ತೆ ಅಂದರೆ, ಎಲ್ಲ ನೋಂದಾಯಿತ ಪಾರ್ಟಿಗಳಿಗೆ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಆಗಿರುತ್ತಲ್ಲ, ಅದರ ಒಂದು ಲೀಸ್ಟನ್ನು ಚುನಾವಣೆಗೂ ಮೊದಲೇ ಕೊಟ್ಟಿರ್ತಾರೆ. ಚುನಾವಣೆಗೂ ಮೊದಲೇ ಆ ಲೀಸ್ಟನ್ನು ನೋಡಿ ಅಲ್ಲಿ ಏನಾದರೂ ಡೌಟ್ಗಳಿದ್ದರೆ ಅಥವಾ ಅಲ್ಲಿ ಏನಾದರೂ ಒಂದಷ್ಟು ಅಕ್ರಮಗಳು ಈ ತರಹದ್ದು ಏನಾದರೂ ಇದ್ದರೆ ಆಗ ಅದನ್ನು ಮೇಲ್ಮನವಿ ಸಲ್ಲಿಸಬಹುದು. ಮೇಲ್ಮ ಮೇಲ್ಮನವಿಯನ್ನು ಸಲ್ಲಿಸಿದ ನಂತರ ಚುನಾವಣಾ ಆಯೋಗ ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡುತ್ತೆ. ಇದೆಲ್ಲವೂ ಕೂಡ ಎಲೆಕ್ಷನ್ ಪ್ರಾಸೆಸ್ ಆಗಿರುತ್ತೆ. ಈಗ ಅದೇ ವಿಚಾರವನ್ನು ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಅವರಿಗೆ ಹೇಳಿದೆ. ರಾಹುಲ್ ಗಾಂಧಿ ಅವರಿಗೆ ಇದು ತೀವ್ರ ಮುಜುಗರಕ್ಕೆ ಒಳಗಾಗುವಂತಹ ವಿಚಾರ ಚುನಾವಣಾ ಆಯೋಗ ಹೇಳಿರೋದು. ಚುನಾವಣಾ ಆಯೋಗ ಏನಂತ ಹೇಳಿದೆ ಅಂದರೆ, ನಾವು ಕರ್ನಾಟಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆಯಲ್ಲಿ, ಅಂದರೆ ಚುನಾವಣೆಗೂ ಮೊದಲೇ ಎಲ್ಲ ಪಾರ್ಟಿಗಳಿಗೂ ಕೂಡ ನಾವು ಕರ್ನಾಟಕದ ಮತದಾರರ ಪಟ್ಟಿಯ ಲೀಸ್ಟನ್ನು ಎಲ್ಲವೂ ಕೂಡ ಕಳಿಸಿದ್ವಿ. ಆಗ ನೀವೇನು ಮಾಡ್ತಾ ಇದ್ರಿ? ಆಗ ಇದರ ಬಗ್ಗೆ ನೀವು ಹೇಳ್ಬೋದಿತ್ತಲ್ಲ, ಆಗ ಯಾಕೆ ಹೇಳಿಲ್ಲ? ಈಗ ಬಂದು ಆರೋಪವನ್ನು ಮಾಡ್ತಾ ಇದ್ದೀರಾ. ಸುಮ್ಮನೆ ಹುರುಳಿಲ್ಲದ ಆರೋಪವನ್ನು ಮಾಡಬೇಡಿ. ಹುರುಳಿಲ್ಲದ ಆರೋಪವನ್ನು ನಿಮ್ಮ ರಾಜಕೀಯದಲ್ಲಿ ಇಟ್ಕೊಳ್ಳಿ. ಚುನಾವಣಾ ಆಯೋಗಕ್ಕೆ ಈ ರೀತಿಯಾಗಿರುವಂತಹ ಆರೋಪವನ್ನು ನೀವು ಮಾಡಬೇಡಿ ಅನ್ನುವಂತಹ ಒಂದು ತಪರಾಕಿಯನ್ನು ಈಗ ಚುನಾವಣಾ ಆಯೋಗ ಹಾಕಿದೆ. ಇದರ ಜೊತೆಗೆ ಗೆಳೆಯರೆ, ಬಿಹಾರ ಎಲೆಕ್ಷನ್ನಲ್ಲಿ ಒಂದು ಭಾರತದ ಇತಿಹಾಸದಲ್ಲಿ ಅತಿದೊಡ್ಡ ನಿರ್ಣಯ ಅನ್ನುವ ತರಹದಲ್ಲಿ ಒಂದು ನಿರ್ಣಯವನ್ನು ಆರ್ ಜೆ ಡಿ ಘೋಷಿಸಿದೆ. ಆರ್ ಜೆ ಡಿ ಘೋಷಿಸಿದ ಬೆನ್ನಲ್ಲೇ ರಾಹುಲ್ ಗಾಂಧಿಯವರು ಕೂಡ ಇದಕ್ಕೆ ಘೋಷಣೆಗೆ ಓಕೆ ಅಂದಿದ್ದಾರೆ. ಅಂದರೆ ಅವರು ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಆ ಆರ್ ಜೆ ಡಿ ಪಕ್ಷ ಘೋಷಿಸಿರುವಂತಹ ಆ ಒಂದು ಅಂಶ ಏನು ಅಂತ ನೋಡೋದಕ್ಕೂ ಮೊದಲು ಈ ಚುನಾವಣಾ ಆಯೋಗದ ವಿಚಾರವಾಗಿ ಬಿಹಾರದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಮೊದಲು ನೋಡೋಣ. ಆ ನಂತರದಲ್ಲಿ ಗೊತ್ತಾಗುತ್ತೆ ಯಾಕೆ ಈ ರೀತಿಯಾಗಿರುವಂತಹ ವಿಚಾರವನ್ನು ಆರ್ ಜೆ ಡಿ ಘೋಷಣೆ ಮಾಡಿದೆ ಅಂತ. ಅದಕ್ಕೂ ಕೂಡ ಚುನಾವಣಾ ಆಯೋಗ ಸರಿಯಾದ ರೀತಿಯಾಗಿ ಉತ್ತರವನ್ನು ಕೊಟ್ಟಿದೆ. ಗೆಳೆಯರೆ, ಈಗ ಆರ್ ಜೆ ಡಿ ಮತ್ತು Congress ಎರಡೂ ಪಕ್ಷಗಳು, ಅಂದರೆ ಈ ಇಂಡಿ ಕೂಟದ ಪಕ್ಷಗಳ ಒಂದು ಮೈತ್ರಿ ಇದೆಯಲ್ಲ, ಅವರು ಆರೋಪ ಮಾಡ್ತಾ ಇರೋದು ಬಿಹಾರ ಎಲೆಕ್ಷನ್ನಲ್ಲಿ ಏನು ಅಂದರೆ, ಬಿಹಾರ ಎಲೆಕ್ಷನ್ನಲ್ಲಿ ನಮ್ಮ ಓಟ್ಗಳನ್ನು ಕಡಿಮೆ ಮಾಡೋದಕ್ಕೆ ಚುನಾವಣಾ ಆಯೋಗ ಮತ್ತು ಬಿ ಜೆ ಪಿ ಸೇರಿಕೊಂಡು ಐವತ್ತೆರಡು ಲಕ್ಷ ಮತದಾರರನ್ನು ಪಟ್ಟಿಯಿಂದಲೇ ಡಿಲೀಟ್ ಮಾಡಿಸಿದೆ. ಆನಂತರದಲ್ಲಿ ಹೊಸದಾಗಿ ಹದಿನೆಂಟು ಲಕ್ಷ ಮತದಾರರನ್ನು ಆ ಒಂದು ಪಟ್ಟಿಗೆ ಸೇರ್ಪಡೆ ಮಾಡಿಸಿದ್ದಾರೆ. ಇದು ನಮ್ಮ ಓಟ್ಗಳನ್ನು ಕ ಕಳೆಯುವಂತಹ ಒಂದಷ್ಟು ಹುನ್ನಾರ ಅಂತ ಆರೋಪವನ್ನು ಮಾಡ್ತಾ ಇದೆ. ಅದಕ್ಕೆ ಚುನಾವಣಾ ಆಯೋಗ ಸ್ಪಷ್ಟವಾಗಿರುವಂತಹ ಉತ್ತರವನ್ನು ಕೊಟ್ಟಿದೆ. ಏನು ಉತ್ತರವನ್ನು ಕೊಟ್ಟಿದೆ ಅಂದರೆ, ನಾವು ಐವತ್ತೆರಡು ಲಕ್ಷ ಮತದಾರರನ್ನು ಪಟ್ಟಿಯಿಂದ ಕೈ ಬಿಡೋದಕ್ಕೆ ಕಾರಣ ಏನು ಅಂದರೆ, ಒಂದಷ್ಟು ಜನ ಮತದಾರರು, ಸರಿಸುಮಾರು ಏಳರಿಂದ ಎಂಟು ಲಕ್ಷ ಮತದಾರರಿದ್ದಾರಲ್ಲ, ಅವರು ಆಲ್ರೆಡಿ ಸತ್ತು ಹೋಗಿದ್ದಾರೆ. ಸತ್ತವರು ಬಂದು ನಿಮಗೆ ಓಟ್ ಹಾಕೋದಕ್ಕಾಗತ್ತಾ ಅಥವಾ ಸತ್ತವರನ್ನು ಮತದಾರರ ಪಟ್ಟಿಯಲ್ಲಿ ಇಟ್ಕೊಳ್ಬೇಕಾ ಅನ್ನುವಂತಹ ಕ್ವಶನನ್ನು ಕೇಳಿದೆ ಚುನಾವಣಾ ಆಯೋಗ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ಗೆ ಈ ಎಲ್ಲ ಅಫಿಡವಿಟನ್ನು ಸಲ್ಲಿಸಿದೆ. ಯಾರ್ಯಾರನ್ನ ನಾವು ಮತದಾರರ ಪಟ್ಟಿಯಿಂದ ತೆಗೆದು ಹಾಕಿದ್ದೀವಿ ಮತ್ತು ಯಾಕೆ ತೆಗೆದು ಹಾಕಿದ್ದೀವಿ ಅನ್ನುವಂತಹ ಉತ್ತರವನ್ನು ಕೂಡ ಅಫಿಡವಿಟ್ನಲ್ಲಿ ಈಗ ಚುನಾವಣಾ ಆಯೋಗ ಸಲ್ಲಿಸಿದೆ. ಅದರ ಒಂದು ದಾಖಲೆಯನ್ನು ಚುನಾವಣಾ ಆಯೋಗ ರಿಲೀಸ್ ಮಾಡಿದೆ. ಏನು ರಿಲೀಸ್ ಮಾಡಿದೆ ಅಂದರೆ, ಸುಮಾರು ಒಂದು ಎಂಟರಿಂದ ಒಂಬತ್ತು ಲಕ್ಷ ಜನ ಮತದಾರರು ಆಲ್ರೆಡಿ ಸತ್ತು ಹೋಗಿದ್ದಾರೆ. ಸತ್ತವರನ್ನು ನಾವು ಪಟ್ಟಿಯಿಂದ ಕೈಬಿಟ್ಟಿದ್ದೀವಿ. ಆ ನಂತರ ಅವರು ಬೇರೆ ಕಡೆ ವಲಸೆ ಹೋಗಿದ್ದಾರೆ. ಬೇರೆ ಕಡೆ ವಲಸೆ ಹೋಗಿ ಅಲ್ಲಿ ಅವರು ಮತ್ತೊಂದು ವೋಟರ್ I ಡಿಯನ್ನು ಮಾಡ್ಕೊಂಡಿದ್ದಾರೆ, ಅಂದರೆ ಇನ್ನೊಂದು ವೋಟರ್ I D duplicate ಅನ್ನುವಂತಹ ವಿಚಾರದಲ್ಲಿ. ಹಾಗಾಗಿ ಅವರಿಗೆ ಎರಡೂ ಕಡೆ ಮತದಾನ ಮಾಡುವಂತಹ ಹಕ್ಕು ಏನಿದೆ ಅಂದರೆ, ಈಗ ಪರ್ಮನೆಂಟ್ ಅಡ್ರೆಸ್ ಒಂದು ಕಡೆ ಇರುತ್ತೆ, ಆ ನಂತರದಲ್ಲಿ ಬೇರೆ ಕಡೆ ಹೋಗಿರ್ತಾರೆ. ಸೊ ಅಲ್ಲಿಯೂ ಕೂಡ ಅವರು ಒಂದು ವೋಟರ್ I ಡಿಯನ್ನು ಮಾಡಿಸ್ಕೊಂಡಿರ್ತಾರೆ. ಸೊ ಎರಡೆರಡು ವೋಟರ್ I D ಹೊಂದುವಂತಹ ಹಕ್ಕು ಭಾರತೀಯ ಪ್ರಜೆಗೆ ಇಲ್ಲ. ಹಾಗೇನಾದರೂ ಇದ್ದರೆ ಒಂದು ಕಡೆ ಕ್ಯಾನ್ಸಲ್ ಮಾಡಿಸಿ ಮತ್ತೊಂದು ಕಡೆ ಮಾಡಿಸಿಕೊಳ್ಳಬೇಕಾಗತ್ತೆ. ಸೊ ಇಲ್ಲಿ ಆ ರೀತಿ ಮಾಡಿಸಿಕೊಳ್ಳದಂತಹ ಒಂದಷ್ಟು ಅಂದರೆ ಸುಮಾರು ಅದೊಂದು ಲೆಕ್ಕ ಕೊಡ್ತಾರೆ, ಹದಿಮೂರು ಹದಿನಾಲ್ಕು ಲಕ್ಷ ಏನೋ ಇದೆ ಅಂತೆ. ಸೊ ಅಂತಹಷ್ಟು ಮತದಾರರನ್ನು ಕೂಡ ನಾವು ಪಟ್ಟಿಯಿಂದ ಕೈಬಿಟ್ಟಿದ್ದೀವಿ. ಆನಂತರದಲ್ಲಿ ಕೆಲವು ಕೆಲವು ಇದ್ದಾರೆ, ಕೆಲವು ಮತದಾರರು ಫೇಕ್ ಆಗಿದ್ದಾರೆ, ಆ ಹೆಸರುಗಳೇ ಇಲ್ಲ, ಆ ಅಡ್ರೆಸ್ನಲ್ಲಿ ಅವರೇ ಇಲ್ಲ, ಅಂಥವರ ಹೆಸರುಗಳು ಕೂಡ ಅಲ್ಲಿವೆ. ಸೊ ಅಂಥವರನ್ನು ಗುರುತಿಸಿ ನಾವು ಮತದಾರರ ಪಟ್ಟಿಯಿಂದ ಕೈ ಬಿಟ್ಟಿದ್ದೀವಿ. ನೀವು ಹೇಳ್ತಾ ಇರುವ ಹಾಗೆ ಐವತ್ತೆರಡು ಐವತ್ಮೂರು ಲಕ್ಷ ಇಲ್ಲ, ಅದು ಸರಿಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷದಷ್ಟಿದೆ. ಸೊ ಅದೆಲ್ಲದಕ್ಕೂ ಕೂಡ ನಮ್ಮ ಹತ್ರ ದಾಖಲೆಗಳಿದೆ, ಅದೆಲ್ಲವನ್ನು ಕೂಡ ನಾವು ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದೀವಿ ಅನ್ನುವಂತಹ ಒಂದು ಇವರು ಮಾಡ್ತಾ ಇರುವಂತಹ ಆರೋಪಕ್ಕೆ ಚುನಾವಣಾ ಆಯೋಗ ಉತ್ತರವನ್ನು ಕೊಟ್ಟಿದೆ. ಈಗ ಗೆಳೆಯರೆ, ಆರ್ ಜೆ ಡಿ ಘೋಷಣೆ ಮಾಡಿರೋದು ಏನು ಅಂದರೆ, ಆರ್ ಜೆ ಡಿ ಪಕ್ಷದ ತೇಜಸ್ವಿ ಯಾದವ್ ಅವರಿದ್ದಾರಲ್ಲ, ಅವರು ಘೋಷಣೆ ಮಾಡಿರೋದು ಏನು ಅಂದರೆ, ನೀವು ಅಕ್ರಮಗಳನ್ನು ಎದುರಿಸ್ಕೊಂಡು ಈ ರೀತಿಯಾಗಿ ಚುನಾವಣೆ ಮಾಡೋದು ಮಾಡ್ತಾ ಇದ್ದೀರಲ್ಲ, ಹಾಗಾದರೆ ನಾವು ಚುನಾವಣೆಯನ್ನೇ ಬಹಿಷ್ಕರಿಸಿ ಬಿಡ್ತೀವಿ, ನಾವು ಚುನಾವಣೆಗೆ ನಿಲ್ಲೋದೇ ಇಲ್ಲ, ನೀವು ನೀವೇ ಎಲೆಕ್ಷನ್ಗೆ ನಿಂತ್ಕೊಳ್ಳಿ ಅನ್ನುವಂತಹ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಈ ಒಂದು ಘೋಷಣೆಗೆ ರಾಹುಲ್ ಗಾಂಧಿ ಅವರು ಕೂಡ ಬೆಂಬಲವನ್ನು ಸೂಚಿಸಿದ್ದಾರೆ. ಇದು ಏನಾಗತ್ತೆ ಅನ್ನೋದನ್ನು ಕಾದು ನೋಡಬೇಕು ಗೆಳೆಯರೆ. ಒಂದು ವೇಳೆ ಈ ರೀತಿ ಏನಾದರೂ ಆದರೆ ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಪಕ್ಷ ಚುನಾವಣೆಯನ್ನು ಬಹಿಷ್ಕಾರ ಮಾಡಿದ ಹಾಗೆ ಆಗತ್ತೆ. ಇದು ಈಗ ಬಿಹಾರದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಜಟಾಪಟಿಗಳು ಇದೆಲ್ಲವೂ ಕೂಡ ಆಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ಚುನಾವಣಾ ಆಯೋಗ ಮತ್ತು Congress ನಡುವಿನ ಈ ಜಟಾಪಟಿ ಇದೆಯಲ್ಲ, ಈಗ ಇದು ಮತ್ತೊಂದು ಹಂತಕ್ಕೆ ಹೋಗಿದೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರವಾಗಿ ಒಂದು ಪಿಟಿಷನ್ ಅನ್ನು ಹಾಕ್ತಾ ಇದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದೆ. ಆದರೆ ಗೆಳೆಯರೆ, ಚುನಾವಣಾ ಆಯೋಗ ಎಲ್ಲ ಇಲ್ಲಿ ರಾಹುಲ್ ಗಾಂಧಿ ಅವರಿಗೆ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಏನು ಅಂದರೆ, ನಿಮ್ಮ ಹತ್ರ ದಾಖಲೆಗಳಿದೆ ದಾಖಲೆಗಳಿದೆ ಪ್ರೂಫ್ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಪ್ರೂಫ್ ಇದ್ರೂ ಕೂಡ ಅದನ್ನು ರಿಲೀಸ್ ಮಾಡೋದಕ್ಕೆ ಯಾಕೆ ಇಷ್ಟು ತಡ ಮಾಡ್ತಾ ಇದ್ದೀರಿ? ಯಾಕೆ ನೀವು ರಿಲೀಸ್ ಮಾಡ್ತಾ ಇಲ್ಲ? ನೀವು ಪ್ರೂಫನ್ನು ರಿಲೀಸ್ ಮಾಡಿ ಆಮೇಲೆ ಆರೋಪ ಮಾಡ್ಬೋದಿತ್ತಲ್ಲ, ಬರೀ ಆರೋಪವನ್ನೇ ಮಾಡ್ತಾ ಇದ್ದೀರಾ ಹೊರತಾಗಿ ನೀವು ಯಾವುದೇ ಪ್ರೂಫನ್ನು ರಿಲೀಸ್ ಮಾಡ್ತಾ ಇಲ್ಲ ಅಂತ ರಾಹುಲ್ ಗಾಂಧಿ ಅವರಿಗೆ ಚುನಾವಣಾ ಆಯೋಗ ಕೇಳಿದೆ. ಇದಕ್ಕೆ ರಾಹುಲ್ ಗಾಂಧಿಯವರು ಯಾವ ಸಾಕ್ಷಿಯನ್ನು ಬಿಡುಗಡೆ ಮಾಡುವುದರ ಮೂಲಕ ಉತ್ತರ ಕೊಡ್ತಾರೆ ಅಂತ ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.